ನಿಮ್ದೇನಿತ್ತು, ಏನು ಮಾಡಿಸ್ಬೇಕಂತಿತ್ತು?
ನಾನೊಂದು ಟೀಚರ್ ಆಗಬೇಕಾಗಿತ್ತು.
ಯಾರು?
ನಾನು.
ಹಾಂ, ನೀವು?
TCH ಸಂಬಂಧ ಹೋಗಿದ್ದೆ ಕೊಪ್ಪಳದಲ್ಲಿ.
ಹಾಂ, ಓಕೆ.
ಅಲ್ಲಿದೆ ಕೋರ್ಸ್ ಅದು. ಅದು 800 ರೂಪಾಯಿ ನಮಗೆ ಕಟ್ಟೋಕ್ಕಾಗಲಿಲ್ಲ ಆ ಟೈಮ್ನಲ್ಲಿ.
ಹ್ಞೂ ಹ್ಞೂ
ಅದು ಕೆಲವೊಬ್ರಿಗೆ ಒಂದಿಬ್ಬರಿಗೆ ಕೇಳಿದ್ವಿ, ಅದು ಕೊಡೋಕ್ಕಾಗಲಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ.
ನಾವು ಮತ್ತೆ ಅದನ್ನು ಅಲ್ಲೇ ಬಿಟ್ಬಿಟ್ಟೆ. ಆಮೇಲೆ ಈ ಕಡೆ ಮದುವೆ ಆಗಿ
ಬರೀ 850 ರೂಪಾಯಿದಲ್ಲಿ ಒಂದು ನೌಕರಿ ಮಿಸ್ ಆಗಿದೆ ನಿಮಗೆ.
ಅದು ನನ್ನ ಕನಸಿತ್ತು.
ಹಾಂ
ನಾವು ಮುಂಚೆ ಅನ್ಕೊಂಡೇ ಬಂದಿದ್ವಲ್ಲ ನಮ್ಮ ಮನೆಯಿಂದ, ತವ್ರ ಮನೆಯಿಂದ, ಕಷ್ಟ ಅಂತ ಮತ್ತೆ ತವ್ರ ಮನೆಗೆ ಹೋಗ್ಬಾರ್ದು ಅಂತ,
ಹಾಂ.
ಇಲ್ಲೇ ಬದುಕು ಬಾಳ್ಬೇಕು, ಹೆಂಗಿದ್ರು ನಾವು ಸಾಧಿಸ್ಬೇಕು ಅನ್ನೋದೊಂದು ಇತ್ತು, ಮಾಡ್ಕೊಂಡ್ವಿ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ಒಂದು ಸಂಬಳದ ಸಂಜೆ KS ನರಸಿಂಹಸ್ವಾಮಿಯವರು ಹೀಗೆ ಬರೀತಾರೆ ಗೆಳೆಯರೇ ನೋಡಿ. ಸಂಬಳದ ಸಂಜೆ ಒಳಜೇಬು ಬೆಳಕಾಗಿರಲು ಮುಗುಳು ನಗೆ ಸೂಸಬೇಕು. ತಂದ ಹಣ ತುಂಡಾಗಿ ತಲೆನೋವು ಬಂದಿರಲು ಮಂದಲೆಗೆ ಹಾಸಬೇಕು. ಇನ್ನು ಹಾಲಿನ ಲೆಕ್ಕ 30 ಬಟ್ಟುಗಳು, ಹತ್ತರದ ಒಂದು ನೋಟು, ತರಕಾರಿಯವಳಂತೂ ನಗು ನಗುತ ಬಂದಿಹಳು ಗೋಡೆಯಲ್ಲಿ 10 ಗೀಟು. ಪತ್ರಿಕೆಯ ಹುಡುಗ ಸೈಕಲ್ಲು ಶಬ್ದ ಮಾಡುವನು, ಸ್ವಲ್ಪ ಹಣ ಕೊಟ್ಟು ಬಿಡಲೆ. ಸಂಪಾದಕಿಯಲೇ ನೂರಾರು ತಪ್ಪುಗಳಿವೆ, ಹೋಗಿ ಬಾ ಎಂದು ಬಿಡಲೆ. ತುಂಬ ದೊಡ್ಡ ಪದ್ಯ ಇರೋದ್ರಿಂದ ನಾನು ಅಲ್ಲಲ್ಲೇ ಆಯ್ಕೆ ಮಾಡಿ ಓದಿದ್ದೀನಿ. ಒಂದು ಸಂಬಳದ ಚಿಂತೆ, ಇನ್ನೇನು ಎಲ್ಲವನ್ನು ಹಂಚಿ ಕೊನೆಗೊಂದು ನೋಟ್ ಉಳಿದಿರುತ್ತೆ, ಅದು ಕೂಡ ಹರಿದು ಬಿಟ್ಟಾಗ ಇಷ್ಟು ಜನ ಬರ್ತಾರೆ. ಬಳೆಗಾರದವನು ಬರ್ತಾನೆ, ಪತ್ರಿಕೆಯವನು ಬರ್ತಾನೆ, ಹಾಲ್ನವನು ಬರ್ತಾನೆ. ಹೇಗೆ ಮೇಂಟೈನ್ ಮಾಡೋದು ಅನ್ನೋದು ಈ ತಾಯಿಯ ಚಿಂತೆ. ಅಂಥದ್ದೊಂದು ಕತೆ ಇಲ್ಲಿದೆ. ನಾನು ಇಲ್ಲಿ ಕುತ್ಕೊಂಡು ಮಾತಾಡ್ತಾ ಇರ್ತಕ್ಕಂಥದ್ದು ಧಾರವಾಡ ಗೆಳೆಯರೇ, ಧಾರವಾಡದಲ್ಲಿದ್ದೀನಿ. ಬನ್ನಿ, ಇಲ್ಲೊಂದು ಇಬ್ಬರ ದಂಪತಿಗಳ ಕತೆ ಇದೆ. ಏನು ಅಂತ ಕುತೂಹಲ ನಿಮಗೂ ಇದೆ, ಕೇಳೋ ಕುತೂಹಲ ನನಗೂ ಇದೆ. ಹಾಗಾಗಿ ಬನ್ನಿ, ಈ ಇಬ್ಬರು ದಂಪತಿಗಳ ಒಂದು ಪುಟ್ಟ ಹೋಟೆಲಿನ ಕತೆಗೆ ತಮಗೆ ಸ್ವಾಗತ ಗೆಳೆಯರೇ. ಹಾಂ ಹಾಂ.
ಅಂದರೆ ಇದು ನಿಮ್ಮ ಪೂಜಾರಿಕೆ?
ಹಾ, ಪೂಜಾರಿಗೆ 4 ಜನನೂ ಮಾಡ್ತಾರೆ. ನಮ್ಮ ಮನೆಯವರು ಬೆಳಿಗ್ಗೆನೆ ಸ್ನಾನ ಮಾಡಿದ ತಕ್ಷಣ ಪೂಜೆ ಮಾಡ್ಕೊಂಡು ಬಂದ್ಬಿಡ್ತಾರೆ.
ಹಾಂ ಹಾಂ, ಓಕೆ.
4:30ಗೆ 5 ಗಂಟೆಗೆ ಎದ್ದೇಳ್ತಾರೆ. ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಬರ್ತಾರೆ.
ಹೌದಾ?
7 ಗಂಟೆಗೆ ಶುರು ಮಾಡ್ತಾರೆ. ಅದು ದೋಸೆ ಅದು ಹಾಕೊಳೋದು, ಇಡ್ಲಿ ಅದು ಇಲ್ಲಿ ಮಾಡ್ಕೊಂಡು ಹೋಗ್ತಾರೆ.
ಹಾಂ, ಓಕೆ.
ಇದು ಮುಗಿಸ್ಕೊಂಡು ಅಲ್ಲಿ ಬರ್ತಾರೆ.
ಹಾಂ, ಈ ದೇವರ ಅನುಗ್ರಹ
ಅದು ಮಾತ್ರ ಬಿಟ್ಟು ಮಾತಾಡಬಾರ್ದು ನಾವು.
ಹಾಂ ಹಾಂ,
ಅವ್ರದ್ದೇ ಅನುಗ್ರಹನೇ, ಅವ್ರದ್ದೇ ಅನುಗ್ರಹ,
ನಂಬಿದ ದೇವರು, ನಂಬಿದ ಕೆಲಸ ಯಾವತ್ತೂ ನಮ್ಮ ಕೈ ಹಿಡಿತಿದೆ ಅಲ್ವಾ?
ಕೈ ಬಿಡೋದಿಲ್ಲ. ಹೌದೌದು ಹೌದು.
ಹಾಂ, ನೀವು ಸಾಕ್ಷಿ ಅದಕ್ಕೆ.
ಮಾಡ್ಕೊಂಡು ಹೋಗ್ತೀವಿ. ಇದೆಲ್ಲ ಮುಗಿಸ್ಕೊಳೋದ್ರೊಳಗೆ ಲೇಟ್ ಆಗುತ್ತೆ ಅಂತ ನಾವು ಲೇಟಾಗಿ ಹಚ್ತೀವಿ ಅಂಗಡಿ.
ಹಾಂ
ಇದೆಲ್ಲ ಹುಡ್ಗೋದು ಒರ್ಸೋದೆಲ್ಲ ಮುಗಿಸ್ಕೊಂಡು ಅಲ್ಲಿ ಹೋಗ್ತೀವಿ.
ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ಕಾರ ಸರ್. ಪ್ರಸಾದ್ ಅಂತ ಸರ್.
ಹಾಂ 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 ಹಾಂ, ಹೇಳಿ ಸರ್, ಈಗ ಯಾವ ಏರಿಯಾದಲ್ಲಿ ಇದ್ದೀವಿ ಸರ್? ಅದನ್ನೇ ಹೇಳಿ.
ಇದು ಮನ್ಕಿಲ್ಲ ಅಂತ ಸರ್. ಧಾರವಾಡ ಮನ್ಕಿಲ್ಲ,
ಧಾರವಾಡ ಮಣಿಕಿಲ್ಲ ಅಂತಾರೆ, ಎಲ್ಲಿ ಬರುತ್ತಿದೆ?
ಮನ್ಕಿಲ್ಲ ಸರ್. ಇದು ಟುವರ್ಡ್ಸ್ CBT to Saundatti ಹೋಗುತ್ತಲ್ಲ, ಆ ರೋಡಲ್ಲಿ ಭಾರತ ಸ್ಕೂಲ್ ಅಪೋಸಿಟ್ ಇದೆ ಸರ್.
ಹಾಂ ಹಾಂ ಹಾಂ. ಆಮೇಲೆ ಒಂದು ದೇವಸ್ಥಾನ ಕಾಣಿಸ್ತಾ ಇದೆ ಇಲ್ಲಿ, ಮಹಾಲಕ್ಷ್ಮಿ ವೆಂಕಟೇಶ್ವರದ ನೆರಳಲ್ಲಿ ಇದ್ದೀರಿ.
ಇದು ಮಹಾಲಕ್ಷ್ಮಿ ವೆಂಕಟೇಶ್ವರ ದೇವಸ್ಥಾನ ಸರ್. ಹಾಂ ಸರ್, ಹಾಂ ಸರ್.
ಹಾಂ, ಮನೇನೂ ಇಲ್ಲೇನಾ ನಿಮ್ಮದು?
ಆ ಮನೆ ಇಲ್ಲೇ ಹಿಂದ್ಗಡೆ ಸರ್.
ಹಿಂದ್ಗಡೆ ಮನೆ, ಮುಂದೆ ಹೋಟ್ಲು.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹೌದು ಸರ್.
ಇದೊಂದು ಚಿಕ್ಕದಿಷ್ಟು ಮಾಡಿದ್ದೀರಿ ಅಲ್ವಾ ಸರ್? ಇಡ್ಲಿ ಸೆಂಟರ್. ನಮ್ಮಲ್ಲಿ ರುಚಿಯಾದ ಸಿಂಗಲ್ ದೋಸೆ 20 ರೂಪಾಯಿ, ಇಡ್ಲಿ 4ಕ್ಕೆ ಎಷ್ಟು ಸರ್?
30 ಸರ್.
ಹಾಂ, ಉದ್ದಿನ ವಡ 4ಕ್ಕೆ 30, ಮಸಾಲೆ ವಡ 4ಕ್ಕೆ 30.
ಹಾಂ ಸರ್, ಹಾಂ ಸರ್.
ಸರಿ, ಹೆಂಗೆ ಶುರು ಆಯ್ತು, ಯಾವಾಗಿಂದ ಶುರು ಆಯ್ತು ಸರ್
ನಾನು ಮೊದಲು ಪ್ರೊಫೆಷನ್ ನಂದು ಟ್ರಾನ್ಸ್ಪೋರ್ಟ್ ಸರ್.
ಟ್ರಾನ್ಸ್ಪೋರ್ಟ್?
ಟ್ರಾನ್ಸ್ಪೋರ್ಟಲ್ಲಿದ್ದೆ.
ಹಾಂ
ನಂದು ಸ್ವಂತ 2 ಲಾರಿ ಇತ್ತು.
ಹಾಂ
ಅದು 2010ರಿಂದ 2018ರವರೆಗೂ ನಾನು 17ರವರೆಗೂ ಬಿಸ್ನೆಸ್ ಮಾಡಿದೆ.
ಹಾಂ
ಆ ಟೈಮಲ್ಲಿ 10 ವೀಲು 12 ವೀಲು ಇವೆಲ್ಲ ಬಂದ್ಬಿಟ್ಟು, ಹಾಗಾಗಿ ನಾನು 6 ವೀಲ್ಗೆ ಅಷ್ಟು ಸಪೋರ್ಟ್ ಆಗಲಿಲ್ಲ.
ಹಾಂ ಹಾಂ
ಚಿಕ್ಕ ಗಾಡಿ, ಆಮೇಲೆ ವರ್ಕೌಟು ಆಗ್ತಾ ಇದ್ದಿದ್ದಿಲ್ಲ, ಕಾಂಪಿಟೇಷನ್ ಜಾಸ್ತಿ ಆಯಿತು.
ಹಾಂ.
ಸೊ ಲಾಸ್ ಆಗಿಬಿಟ್ಟೆ.
ಅಯ್ಯೋ,
ಲಾಸ್ ಆಗಿ 2 ಲಾರಿ ಹೊರಟೋಯ್ತು. ಒಂದು ಮಾರದೆ, ಒಂದು ಸೀಸ್ ಆಗೋಯ್ತು.
ಎಷ್ಟು ಬಂಡವಾಳ ಹಾಕಿದ್ರಿ? ಅದು ಹೋಗಿ?
ಅವಾಗ ಹಾಕಿದ್ವಿ ಸರ್ ಸುಮಾರು.
ಹಾ.
ಸುಮಾರು ಅದರಲ್ಲಿ ಒಂದು 5-6 ಲಕ್ಷ ಲಾಸ್ ಆಯಿತು.
ಲಾಸ್ ಆಯ್ತು. ಹಾ.
ಇವಾಗ 2018ರಲ್ಲಿ ಇದನ್ನು ಸ್ಟಾರ್ಟ್ ಮಾಡಿದೆ. ಏನೋ ನಮ್ಮ ಫ್ರೆಂಡು ನಾವು ಮಾತಾಡ್ತಾ ಮಾತಾಡ್ತಾ ಈ ಥರ ಮಾಡಿದರೆ ಒಳ್ಳೇದಾಗತ್ತಾ ಅಂತ ಕೇಳಿದೆ. ಅವನು ಸಪೋರ್ಟ್ ಮಾಡ್ದ.
ಹಾ.
ಸರಿ ಬಾ ಆಗತ್ತೆ ಅಂತ ಹೇಳಿದ್ರು. ಆನಂದ್ ಮತ್ತು ರಾಜು ಹೊಂಗಲ್ ಅಂತ ಇಬ್ಬರು ನನ್ನ ಫ್ರೆಂಡ್ಸು, ಅವರು ಹೇಳಿದರು, ಸರಿ ಮಾಡು ನೋಡೋಣ.
ಹ್ಮ್.
ಇದೇ ಇವಾಗ ನಾಳೆ ಹೋಳಿ ಬಂದರೆ 5ನೇ ವರ್ಷ ಸ್ಟಾರ್ಟ್ ಆಗುತ್ತೆ.
ಹ್ಮ್. ಸರ್ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು ಸರ್?
ಮಾರುತಿ ಹೊಸಮನಿ ರೀ.
ಮಾರುತಿ ಹೊಸ್ಮನಿ ಅವರು, ಎಲ್ಲಿ ಹೊರಟಿದ್ರಿ?
ಇಲ್ಲೇ ಬ್ಯಾಂಕಿಗೆ, ಧಾರವಾಡ.
ಹಾ.
ಹಾಂ.
ಹೇಳಿ ಸರ್, ಇಲ್ಲಿ ಟಿಫನ್ ಮಾಡ್ತಾ ಇದ್ದೀರಿ?
ಇಲ್ಲ, ಈ ದೇವಸ್ಥಾನಕ್ಕೆ ಬಂದು ಒಂದು ಟಿಫಿನ್ ಮಾಡಿ ಹೋದ್ರೆ ಒಂದೇನೋ ಒಂದು ಆನಂದ.
ಹಾ. ಹಾ.
ಆ ಒಂದು ಇದಕ್ಕಾಗಿ ಇಲ್ಲಿ ಒಳ್ಳೇದೇ ರೀ, ಟಿಫಿನ್ ಚಲೋ ಕೊಡ್ತಾರೆ ಇವರೆಲ್ಲ ಬೆಳಗಿನ ಟೈಮ್ದಾಗ.
ಹಾ. ಹಾ ಹಾ ಹಾ. ಹಾ.
ಆಮೇಲೆ ದೇವಸ್ಥಾನ ಐತಿ, ಎಲ್ಲದರಿಂದ ಒಳ್ಳೇದಂತ ಬರ್ತೀವಿ.
ಹಾ. ದೇವಸ್ಥಾನದ ಆಶೀರ್ವಾದ ತಗೊಂಡಂಗೂ ಆತು, ಟಿಫನ್ ಆತು.
ಟಿಫನ್ ಆತು ರೀ.
ಹಾ ಹಾ.
ಮತ್ತು ಒಳ್ಳೆ ತಿಂಡಿ ಇದು ಕೊಡ್ತಾರೆ, ಟೇಸ್ಟ್ ಎಲ್ಲ ಚಲೋ ಐತಿ.
ಹಾ ಹಾ. ಚಲೋ ಐತ್ರಿ?
ಚಲೋ ಐತಿ ಭಾರಿ.
ಹಾ ಹಾ. ಕಾಲು ಏನಾಗೈತ್ರಿ ಸರ್ ನೀವು ಇದನ್ನ?
ಇದು ಪೋಲಿಯೋ ಆಗೈತಿ ರೀ ಇದು.
ಪೋಲಿಯೋ ಆಗೈತಿ. ಹಾ ಹಾ ಹಾ. ಬ್ಯಾಂಕ್ನಾಗ ಕೆಲಸ ಸಿಕ್ಕತಿ, ಆರಾಮಾಗಿದ್ದೀರಿ?
ಆರಾಮದೀವಿ, ಆರಾಮ.
ಚಲೋ ಇದೀರಿ?
ಆರಾಮದೀವಿ.
ಹಾ, ಮಸ್ತ್,
<laughs>
ಖುಷಿ ಆಯ್ತು.
ಒಳ್ಳೇದು ಒಳ್ಳೇದು.
ಇದು ದೇವಸ್ಥಾನ ಮನೇನು ಹಿಂದೆ ಇದೆಯಾ ನಿಮ್ದು?
ಹಿಂದೆ ಪಕ್ಕದಲ್ಲೇ ಇದೆ.
ಓಕೆ. ಹಾ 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 ಹಾ.
ಹ್ಞೂ.
ಏನ್ ಮಾಡಾಕತ್ತೀರಿ ಮನೆಗೆ?
ವಡ ಮಾಡ್ತೇವ್ರಿ, ದೋಸೆ ಮಾಡ್ತೀವಿ.
ವಡಾ ದೋಸೆ ನೀವು ಮಾಡ್ಕೊಡ್ತೀರಿ?
ಹಾಂ ರೀ. ಹಾಂ, ಮಾಡ್ಕೊಡ್ತೇವೆ.
ಯಜಮಾನ್ರಲ್ಲಿ ಸಪ್ಲೈ ಮಾಡ್ತಾರೆ?
ಹಾಂ, ಸಪ್ಲೈ ಮಾಡ್ತಾರೆ.
ಹಾ. ನಿಮ್ಮ ಯಜಮಾನ್ರ ಕತಿ ಕೇಳಿ ಮೈ ಜುಮ್ ಅಂತ ನನಗೆ.
ಹಾಂ. ಹ್ಞೂ ಹ್ಞೂ ಕಷ್ಟಪಟ್ಟಿದ್ದಾರೆ ರೀ, ಭಾಳ ಭಾಳ ಕಷ್ಟಪಟ್ಟಿದ್ದಾರೆ.
ಹಾ ಹಾ ಹಾ. ಮನಿ ಇದೆ ಅನ್ರಿ?
ಹಾಂ ರೀ.
Okay okay. ಹಾ. ಎಷ್ಟು ವರ್ಷ ಆಯ್ತು ಅಂತಂದ್ರಿ ಶುರುವಾಗಿ?
ಇವಾಗ 5 ವರ್ಷ ಆಯ್ತು ರೀ.
5 ವರ್ಷ ಆಯ್ತು.
ಹ್ಞೂ.
ಹಾ. ಮೊದಲು ಹೇಗಿತ್ತು ಜೀವನ, ಈಗ ಹೇಗಿದೆ?
ಭಾಳ ಕಷ್ಟ ಇತ್ತು ರೀ ಅವಾಗ.
ಹಾ.
ನಿಧಾನಕ್ಕೆ ಒಂದು ಸ್ವಲ್ಪ ಸುಧಾರಣೆ ಆಗ್ತೈತೆ ಅಂಗಡಿ ಇಟ್ಕೊಂಡ್ಮೇಲೆ.
ಅಂಗಡಿ ಇಟ್ಕೊಂಡ್ಮೇಲೆ ಆರಾಮಾಗೈತೆ ಅಂತೀರಿ?
ಹಾಂ, ಆರಾಮಾಯ್ತು, ಆರಾಮ.
ಹಾ.
ಹ್ಞೂ.
ಭಾಳ ಒಳ್ಳೆ ಐಡಿಯಾ ಮಾಡಿರಿ ನೀವು, ಮನಿ ಮುಂದಾನೆ ಮಾಡಿಬಿಟ್ಟಿರಲ್ಲ, ಹೌದಲ್ಲ?
ಹ್ಞೂ ರೀ, ಅದು ಟೈಮ್ ಹಂಗಿತ್ತು ಅವಾಗ.
ಹಾ ಹಾ.
ಹ್ಞೂ. ಆ ಕಷ್ಟಕ್ಕೆ ತಕ್ಕಂಗೆ ಹಿಂಗಾಗಿ ಮಾಡ್ಕೊಂಡು.
ಅದ ಒಳ್ಳೇದಾಗೈತಿ ಈಗ.
ಹಾಂ, ಒಳ್ಳೇದಾಗೈತ್ರಿ. ಅದರಿಂದ ಏನು ಅನ್ಬಾರ್ದು. ಒಂದು ಹೊತ್ತು ಹಾಕಿವಿ ಅಂದಮೇಲೆ ಅದಕ್ಕೆ ನಾವು ಅಷ್ಟು ಹಾಕಿವಿ ಅಂದ್ರೆ ಅದು ನಮ್ಗೆ ಅದಕ್ಕಿಂತ ಹೆಚ್ಚಿಗೆ ಕೊಟ್ಟೈತಿ.
ಹಾ ಹಾ.
ಹ್ಞೂ.
ಕೆಲಸ ಮಾಡೋರು ಗಿಡೋರು ಯಾರನ್ನೂ ಇಟ್ಕೊಂಡಿಲ್ಲ, ಇಬ್ಬರ ದಂಪತಿಗಳು ದುಡಿತಾ ಇದ್ದೀರಿ.
ಯಾರನ್ನೂ ಇಟ್ಕೊಂಡಿಲ್ಲ. ಹಾಂ, ಇಬ್ಬರೇ ಮಾಡ್ತೀವಿ.
ಅದ್ಭುತ. ಹಾ. ಇದು ಇಲ್ಲೇ ಇದನ್ನೆಲ್ಲ ಇಲ್ಲೇ ಬೇಯಿಸ್ತೀರಿ ನೀವು?
ಇಡ್ಲಿ ಅಷ್ಟೇ ಹೊರಗಡೆ ಮಾಡೋದು. ದಿವಸ ಇಡ್ಲಿ ಒಂದು 200 ಹಂಗೆ ಹೋಗ್ತಾವ್ರಿ.
200 ಇಡ್ಲಿ ಮಾಡ್ತೀರಿ?
ಹಾಂ ರೀ. ಹ್ಞೂ.
ಹಾ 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 ಹಾ. ದೋಸೆ ರೀ?
ದೋಸೆ ಅದು ಹೆಂಗಂದ್ರೆ ಹಂಗೆ ರೀ, ಒಂದು ವ್ಯಾಪಾರ ಒಂದೊಂದ್ಸಲ ಆಗ್ತೈತೆ, ಒಂದ್ಸಲ ಆಗೋದಿಲ್ಲ.
ಹಾ ಹಾ.
ದೋಸೆದು ಇಡ್ಲಿದು ಮಾತ್ರ ಅಷ್ಟು ಆಗುತ್ತೆ ನೋಡಿ.
ಇಡ್ಲಿದ್ ಮಾತ್ರ ಆಗುತ್ತೆ, ಇಡ್ಲಿ ವಡ ಮಾತ್ರ ಅಷ್ಟು ಹೋಗೇ ಹೋಗುತ್ತೆ.
ಹಾಂ, ಆಗ್ತಾವೆ. ಹಾಂ ರೀ.
ನಡ್ರಿ, ವಡ ಮಾಡತ್ತೀರಿ?
ಹಾಂ ರೀ.
ಹಾಂ ಹಾಂ.
ಇಲ್ಲಿ ಯಾರ್ಯಾರೋ ದೊಡ್ಡವ್ರ ಫೋಟೋ ಅದಾವು.
ನಮ್ಮ ಅತ್ತೆ ಅವ್ರದ್ದು, ಅವರು ನಮ್ಮ ಅಜ್ಜಿ.
ಯಾರ್ರಿ? ಇವ್ರಿ?
ನಮ್ಮ ಮನೆಯವ್ರ ಅಜ್ಜಿ.
ಹ್ಞೂ ರೀ. ಹಾಂ,
ಇವರು ನಮ್ಮ ಅತ್ತೆಯವರು, ನಮ್ಮ ಮಾವ ಅವರು.
ಅತ್ತೆ ಮಾವ ಅವರು.
ಹಾಂ ರೀ.
ಓಕೆ ಓಕೆ, ಹಾಂ ಹಾಂ ಹಾಂ. ನಿಮ್ಮದು ತವ್ರ ಮನೆ ಯಾವ್ದು ರೀ?
ನಮ್ಮದು ಹೊಸಪೇಟೆ ರೀ, ಹೊಸಪೇಟೆ ಹತ್ರ ಮುನೀರಾಬಾದ್.
ಹಾಂ, ಮುನ್ರಾಬಾದ್.
ಹುಲ್ಗಿ ಹುಲ್ಗಿ.
ಮುನ್ರಾಬಾದಿಂದ ಇಲ್ಲಿ ಕೊಟ್ರು ನಿಮ್ಗೆ?
ಇಲ್ಲಿ ಕೊಟ್ಟಿದ್ದಾರೆ. ಬಂದು 22 ವರ್ಷ ಆಯ್ತು.
ಹಾಂ, 22 ವರ್ಷ ಆಯ್ತು ಮದುವೆ ಆಗಿ ನಿಮ್ಮದು.
ಹಾಂ, 20 ಮದುವೆ ಆಗಿ.
ಹಾಂ, ಏನು ಓದಿದ್ರೇನು?
BA ಮುಗ್ದಿದೆ ರೀ, ಡಿಗ್ರಿ ಮುಗ್ದಿದೆ.
ಡಿಗ್ರಿ ಮುಗ್ದಿದೆ.
ಹ್ಞೂ ರೀ.
ಓಕೆ, ಹಾಂ. ಓಹೋ, ಎಲ್ಲಿಂದ ಎತ್ತಣ ಸಂಬಂಧವಯ್ಯ. ಹಾಂ, ಡಿಗ್ರಿ ಮುಗಿಸಿ.
ಹ್ಞೂ, ಡಿಗ್ರಿ ಮುಗಿಸಿ.
ಹಾಂ, ಹೇಳ್ರಿ.
ಹ್ಞೂ
ನಾನು ಯಜಮಾನ್ರನ್ನ ಕೇಳ್ತಾ ಇದ್ದೆ, ಇದ್ದಕ್ಕಿದ್ದಂಗೆ 2 ಲಾರಿ ಲಾಸ್ ಆಗೋಯ್ತು ನನಗೆ, ಭಾಳ ಕಷ್ಟ ಆಯಿತು ಅಂತ.
ಹ್ಞೂ ಹೌದು. ಹ್ಞೂ,
ಈ ಹೇಗೆ ಅವಾಗ ನಿಭಾಯಿಸಿದಿರಿ ಅಂತ?
ಏನು ದೇವಿ ಮೇಲೆ ಭಾರ ಹಾಕಿದ್ವಿ, ದೇವ್ರ ಮೇಲೆ. ಹಿಂಗಾಗಿ ಹಿಂಗೆ ಮುಂದೆ ಸರಿತು.
ಈ ಕೆಲವು ಬಾರಿ ಏನಾಗ್ತದೆ, ಕಷ್ಟ ನುಂಗಕ್ ನಾವು ತಯಾರಾಗಿರ್ತೀವಿ, ಸಮಾಜ ಬಿಡೋದಿಲ್ಲ, ಸಂಬಂಧಿಕರು ಬಿಡೋದಿಲ್ಲ, ಚುಚ್ಚಿ ಚುಚ್ಚಿ ಮಾತಾಡ್ತಾರೆ.
ಹ್ಞೂ, ಅವೆಲ್ಲ ನಾವು ತಲೆ ಕೆಡಿಸ್ಕೊಳ್ಳಿಲ್ಲ.
ಹಾ ಹಾ ಹಾ
ನನ್ನ ಮಕ್ಳು ಇಬ್ರು ಇದ್ರು, ಗಂಡು ಮಕ್ಕಳು. ಅವ್ರ ಸಲುವಾಗಾದರೂ ಜೀವನ ಮಾಡಬೇಕು ಅಂತ ಮಾಡಿದ್ವಿ ಅಷ್ಟೆ.
ಹಾ, ಯಾರು ಏನಂದ್ರು ತಲೆ ಕೆಡಿಸ್ಕೊಂಡಿಲ್ಲ.
ಭಾಳ ಮಾತಾಡಿದಿದ್ರು, ಎಲ್ಲ ಆಯಿತು.
ಹಾ ಹಾ
ನಾವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ನಮ್ಮ ಅತ್ತೆ ಮಾವನೂ ಸಪೋರ್ಟ್ ಮಾಡಿದ್ರು ನಮ್ಗೆ ಅಷ್ಟಕ್ಕೆಲ್ಲ.
ಹಾ
ಅವರೇನು ಯಾವಾಗೂ ಚುಚ್ಚಿ ಮಾತಾಡಿದ್ದಿಲ್ಲ.
ಹಾ
ಹಾಂ, ಅವರೆಲ್ಲ ನಮಗೆಲ್ಲ ಬಹಳ ಅನುಕೂಲ ಮಾಡಿಕೊಟ್ರು.
ಹಾ,
ನಮ್ದು ನೋಡ್ಬೇಕಲ್ಲ, ಬೇರೆಯವ್ರದ್ದು ನಾವು ಮಾತು ಕೇಳ್ಕೊಂಡಿದ್ರೆ ನಮ್ಮ ಜೀವನ ನಡೆಯೋಲ್ಲ.
ನೋಡಿ.
ಹುಡುಗರೆಲ್ಲ ಎಜುಕೇಷನಲ್ಲಿದ್ದರು ಆ ಟೈಮ್ನಲ್ಲೇ.
ಹಾ
ಒಳ್ಳೆ 10th 8th ಆ ಟೈಮ್ನಲ್ಲಿ ನಮ್ಗೆ ಭಾಳ ಕಷ್ಟ ಆಗಿದ್ದು.
ಹಾ
ಆವಾಗ ನಾವು ಇದೆಲ್ಲ 10th ಇದ್ದ ನಮ್ಮ ದೊಡ್ಡ ಮಗ ಈ ಇದು ಅಂಗಡಿ ಶುರು ಮಾಡಿದಾಗ.
ಹಾ ಹಾ
ಆದರೂ ಅವ್ನಿಗೇನು ಡಿಸ್ಟರ್ಬ್ ಆಗುತ್ತೇನೋ 10th ಎಕ್ಸಾಮ್ಗೆ, ಇದು ಎಜುಕೇಷನ್ಗೆ, ಅದು ಇವೆಲ್ಲ ನಾವು ಮಾಡ್ತಾ ಇರೋದು ನೋಡಿ ಹುಡುಗರು ಕಷ್ಟ ತಿಳ್ಕೊಂಡು ಬೇಜಾರು ಮಾಡ್ಕೊತಾರೇನೋ ಅಂದ್ಕೊಂಡ್ವಿ.
ಹ್ಞೂ ಹ್ಞೂ
ಆದರೆ ಇಲ್ಲ, ಹುಡುಗರು ಕವರ್ ಆದ್ರು. ಇವಾಗ ಇಂಜಿನಿಯರಿಂಗ್ ಫೈನಲ್ ಇಯರ್ ಮಗ, ಮೆಕ್ಯಾನಿಕಲ್ ಮಂಡ್ಯದಲ್ಲಿ ಓದ್ತಾ ಇದ್ದಾನೆ ಪೇಸ್ ಕಾಲೇಜ್ನಲ್ಲಿ.
ಹಾ ಹಾ
ಸಣ್ಣವನು ಇಂಜಿನಿಯರಿಂಗ್ IS ಮಾಡಕತ್ತಾನೆ, ಇನ್ಫಾರ್ಮೇಷನ್ ಸೈನ್ಸ್,
ಹಾ ಹಾ
BMSIT Yelahanka ಅಲ್ಲಿ ಮಾಡ್ತಾ ಇದ್ದಾನೆ.
okay. ಹಾಂ, ಓ, ದೊಡ್ಡ ಖರ್ಚಿದೆ ಮಕ್ಕಳದು, ಬಟ್ ಇದರಲ್ಲೇ ಎಲ್ಲ ಮಾಡಿದ್ದೀರಿ.
ಈ ಮಾಡಿದ್ರು ಕೆಲವು ಸಂಬಂಧಿಕರು ಅನ್ನೋದ್ರಲ್ಲಿ ಒಬ್ರು ಮಾಡಿದ್ರು, ಅವ್ರ ಹೆಸರು ನಾವು ತಗೊಳೋದು ಬೇಡ. ಅವ್ರು ನನಗೆ ಭಾಳ ಹೆಲ್ಪ್ ಮಾಡಿದ್ರು, ನಮ್ಮ ರಿಲೇಷನ್ನೇ.
ಹಾಂ ಹಾಂ.
ಹಾಂ.
ಸಾಮಾನ್ಯವಾಗಿ ಹೋಟೆಲ್ ಮಾಡ್ಬೇಕಂದ್ರೆ ಈಗ ಯಾರಾದರೂ ಯಾಕಾಗಲಿ ಒಂದು ಬಜಾರ್ದಲ್ಲಿ ಅಂಗಡಿ ನೋಡ್ತೀವಿ, ಅದಕ್ಕೆ ಅಡ್ವಾನ್ಸ್ ಕೊಡಬೇಕು.
ಕಿತಿ
ಹಾಂ,
ಒಂದು 15 ವಡ, 15 ಇಡ್ಲಿ ಹಾಕಿ.
ಹಾಂ.
15 ವಡ 15 ಇಡ್ಲಿ ರೀ. ಹ್ಞೂ, ಯಾರಿಗ್ರಿ ಇಷ್ಟು ತೊಗೊಂಡು ಹೊಂಟ್ರಿ?
ಮನೆಯಲ್ಲಿ ರೀ, ಮನೆಗೆ ಸಂಡೇ ಸ್ಪೆಷಲ್ ರೀ.
ಮನೆಗೆ ರೀ? ಹಾಂ ಹಾಂ ಹಾಂ, ಸಂಡೇ ಸ್ಪೆಷಲ್ ಸಾಹೇಬ್ರದ್ದು. ಹಾಂ ಸರ್, ಯಾವಾಗಲೂ ಇಲ್ಲಿ ಬರ್ತೀರಿ ಸರ್ ನೀವು?
ಹೌದೌದು, ಹಮೇಶಾ ಬರ್ತದೆ.
ಹಾಂ ಹಾಂ ಹಾಂ, ಓಕೆ. ಏನು ಹೇಳ್ತೀರಿ ಸಾಹೇಬ್ರ ಬಗ್ಗೆ?
ಏನಿಲ್ರಿ, ಇವ್ರ ಬಗ್ಗೆ ಏನ್ರಿ, ಸ್ವಲ್ಪ ರುಚಿಯಾಗಿ ಮಾಡ್ತಾರೆ, ಚೀಪ್ ಇದೆ ಸ್ವಲ್ಪ.
ಹಾಂ ಹಾಂ.
ಆನಂತರ ಟೇಸ್ಟಿ ಇರ್ತದೆ, ಆದ ಕಾರಣ ಇಲ್ಲೇ ಬರ್ತೇವೆ.
ಹಾಂ ಓಕೆ. ಹಾಂ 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 ಮನೆ ಮಂದಿಗೆಲ್ಲ ಟಿಫನ್ ಆಗುತ್ತೆ.
ಹೌದ್ರಿ ಹೌದ್ರಿ, ಆಗ್ತದೆ.
ಓಕೆ. ಹಾಂ, ಮಾಡೋದು ತೊಳೆಯೋದು ಗಿಳಿಯೋದು ಏನಿಲ್ಲ, ಹೋಗ್ರತ್ನ ಹೋದ ತಗೊಂಡೋದ ತಿಂದ.
ಹೌದ್ರಿ, ಆ ಕಾರಣ ಸದ್ಯಕ್ಕೆ ಬಂದ್ರಿ.
ಹಾಂ, ನೀವೇನು ಮಾಡ್ತೀರಿ ಸರ್?
ನಾವು ಜಾಬ್ ಮಾಡ್ತಿದ್ದೇವೆ, ರಿಟೈರ್ಮೆಂಟ್ ಆಗಿದ್ದೇವೆ ರೀ.
ಹೌದ್ರಿ.
ನೀವು ರೀ?
ಓಕೆ. ಹಾಂ ಹಾಂ ಹಾಂ
ಕಾರ್ಪೊರೇಷನಲ್ಲಿ ಇದ್ರು ಸರ್ ಇವರು.
ಹಾಂ,
ಹಿಂಗೆ ಪಾರ್ಸಲ್ ಹೋಗೋದು ಜಾಸ್ತಿ ಅಲ್ರಿ ನಿಮ್ದು ಇಲ್ಲಿ ಅಕ್ಕಪಕ್ಕ ಮನೆಗಳಿರೋದ್ರಿಂದ?
ಹಾಂ, ಜಾಸ್ತಿ ಸರ್. ಹೌದು ಸರ್, ಎಲ್ಲ ಜಾಸ್ತಿ ಸರ್.
ಹಾಂ,
ಬನ್ನಿ ಬರ್ರಿ ಬನ್ನಿ.
ಬರ್ರಿ ಬರ್ರಿ ಬರ್ರಿ.
ಬರ್ರಿ ಸರ್ ಬರ್ರಿ.
ಇವತ್ತು DD 9 ಬರ್ತೀವಿ ಬರ್ರಿ.
ಹಾಂ,
ನಿಮ್ಗೆ 2 ದೋಸೆ
ಓಹೋ, ದೋಸೆನೂ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀರಿ.
ಹಾಂ ರೀ,
ಈ ದೋಸೆ ಎಷ್ಟು ರೀ ಇವಕ್ಕೆ?
20 ರೂಪಾಯಿಗೆ ಒಂದು ಸರ್.
20 ರೂಪಾಯಿಗೆ ಒಂದು ದೋಸೆ.
ಹಾಂ ಸರ್.
ಓಕೆ. ಆಲೂಗಡ್ಡೆ ಪಲ್ಯ, ಅದಕ್ಕೆ
ಆಲೂಗಡ್ಡೆ ಪಲ್ಯ, ಚಟ್ನಿ.
ಚಟ್ನಿ.
ಚಟ್ನಿನೂ ಐತೇನ್ರಿ?
ಹಾಂ ಸರ್.
ಎರಡು ಚಟ್ನಿ ಕೊಡ್ತೀರಿ?
ಹಾಂ ಸರ್, ಒಂದು ಶೇಂಗಾ ಚಟ್ನಿ.
ಹಾಂ ಹಾಂ
ಶೇಂಗಾ ಚಟ್ನಿ ಈ ಸೈಡ್ ಸಿಗೋಲ್ಲ ಸರ್, ನಮ್ಮ ಬಳ್ಳಾರಿ, ಹೊಸಪೇಟೆ ಬಳ್ಳಾರಿ ಸೈಡೇ ಜಾಸ್ತಿ, ಆಂಧ್ರ ಸ್ಟೈಲು.
ಹಾಂ ಹಾಂ ಈ ಕಷ್ಟ ಬಂದಾಗ ಹೇಗೆ ಜೊತೆಯಾಗಿರ್ತೀವಿ, ಹೇಗೆ ಅದನ್ನು ಫೇಸ್ ಮಾಡ್ತೀವಿ ಅನ್ನೋದು ಭಾಳ ಮುಖ್ಯ.
ಯಾವಾಗೂ ನಾವು ಈ ಕಷ್ಟ ಅಂತ ಹೊರಗೆ ಹೋಗಿಲ್ಲ ನಾನು.
ಹ್ಞೂ ಹ್ಞೂ
ಅವ್ರಿಗೆ ಹಿಡ್ಕೊಂಡೆ ಜೀವನ ಮಾಡ್ಕೊಂಡು ಹೋಗಿದ್ದೀವಿ.
ಹ್ಞೂ
ಅವರಾದರೂ ಅಷ್ಟೇ ಇದು ಅವರು ಭಾಳ ಚೆನ್ನಾಗಿ ಬದುಕಿದವರು ಒಂದು ಟೈಮ್ನಲ್ಲಿ ನಮ್ಮ ಮನೆಯವರು.
ಹಾಂ ಹಾಂ
ಇವಾಗ ಅದು ಟೈಮ್ ಹಂಗೆ ಬಂತು, ಅದು ಫೇಸ್ ಮಾಡಿ ಮುಂದೆ ಹೋದ್ವಿ.
ಹಾಂ ಓ, ಏನು ಮಾಡೋಕ್ಕಾಗಲ್ಲ. ಸೂಪರ್, ಗೆದ್ರಿ ಅಂತಲೇ ಹೇಳ್ಬೇಕು ನೀವು.
ಹಾಂ ಹಾಂ, ಅದು ಮಾತ್ರ.
ಗೆದ್ದ ಸಾಧಕರ ಕತೆ ಇದು.
ಹಾಂ ಹಾಂ ಹ್ಞೂ
ಇದು ಎಲ್ರಿಗೂ ಈ ಧೈರ್ಯ ಬರಬೇಕು.
ಬರ್ಬೇಕು ಅಂದರೆ ನಾವು ಅರ್ಥ ಮಾಡ್ಕೊಂಡಿದ್ದು ನಮ್ಗೆ ಕಷ್ಟ ಬಂದಿದೆ, ನಾವು ಹಿಂಗೆ ಇದು ಮಾಡಿದ್ವಿ ಅಂತ ನಾವು ಅನ್ಕೊಳ್ಳಿಲ್ಲ.
ಹಾಂ
ನಮ್ಮ ಮಕ್ಕಳು ನಮ್ಮ ಕಷ್ಟ ನೋಡಿ ಅವ್ರು ಬುದ್ಧಿವಂತರಾದ್ರೇನೋ ಅಂತ ನಾವು ಹಿಂಗೆ ತಿಳ್ಕೊಂಡ್ವಿ.
ಹಾಂ ಹಾಂ
ಅದ್ರ ಸಲುವಾಗಿ ಕಷ್ಟ ಇಟ್ಟಿದ್ದಾನೇನೋ ದೇವರು ಅಂದ್ಕೊಂಡ್ವಿ ಅಷ್ಟೇ.
ಹಾಂ ಹಾಂ
ನಾವೆಲ್ಲದಕ್ಕೂ ದೇವ್ರ ಮೇಲೇ ಭಾರ ಹಾಕ್ತೀವಿ. ಹಿಂಗೆ ನಮ್ಮದು ಅಂತ ನಾನು ಅನ್ನಲ್ಲ, ಯಾಕಂದರೆ ನಮಗೂ ಅದು ಗುಡಿ ನಮ್ಮದೇ, ಅದು ನಾವೇ ನಡ್ಸ್ಕೊಂಡು ಹೋಗೋದು.
ಹಾಂ ಹಾಂ ಹಾಂ
ಎಲ್ಲ ನಾವು 4 ಜನ ಇದ್ದೀವಿ ಅಣ್ಣ ತಮ್ಮಂದ್ರು, ಇವರು ನಮ್ಮ ಮನೆಯವರು ಕೂಡ ಎಲ್ಲ ನಾವೇ ನಡ್ಸ್ಕೊಂಡು ಹೋಗ್ತೀವಿ.
ಹಾಂ
ಆದರೂ ಅವ್ರ ಮೇಲೆ ಭಾರ ಹಾಕಿ ನಾವು ನಡ್ಸ್ಕೊಂಡು ಹೊಂಟಿದ್ವಿ.
ಏ, ಭಾಳ ಅದ್ಭುತ ಅಮ್ಮ. ಹಾಂ, ಈ ಎಷ್ಟು ಬಂಡವಾಳದಲ್ಲಿ ಇದನ್ನು ಶುರು ಮಾಡಿದ್ರಿ ಮತ್ತು ಯಾರ್ದು ಐಡಿಯಾ ಇದು? ಫಸ್ಟ್ ನೀವು ತೆಗೆದ್ರ ಅಥವಾ ಯಜಮಾನ್ರ ಮಾಡೋಣ ಅಂತ ಅಂದಾಗ?
ಅಂದರೆ ಅವ್ರು ಭಾಳ ಇದರಲ್ಲಿದ್ದರು, ಡಿಪ್ರೆಷನಲ್ಲಿ ಆಗಿದ್ರು ಅವರು, ನಮ್ಮ ಮನೆಯವರು.
ಹ್ಞೂ ಹ್ಞೂ ಹ್ಞೂ
ಅವಾಗೇ ನಾವು ಇಲ್ಲಿ ಹೊರಗಡೆ ಕಸ ಅದು ಮಾಡಕ್ಕೆ ಹೋದಾಗ ಅಲ್ಲಿ ಜನ ಅಲ್ಲಿಂದ ಪಾರ್ಸಲ್ ತೊಗೊಂಡು ತೊಗೊಂಡು ಅಡ್ಡಾಡ್ತಾ ಇದ್ರು.
ಹ್ಞೂ
ನೋಡಿದ್ವಿ, ಇದು ಯಾವುದು ನನಗೆ ಸೆಟ್ ಆಗಿಲ್ಲ. ಯಾಕಂದರೆ ನಮ್ಮ ಮನೆಯಲ್ಲಿ ಅಕ್ಕಿ ಆಮೇಲೆ ಈ ಐಟಮ್ ಏನಿತ್ತಲ್ಲ ಅದು ಸ್ವಲ್ಪ ಸ್ವಲ್ಪ ಆಗಿತ್ತು ಮನೆಯಲ್ಲಿ.
ಹ್ಞೂ
ಅದು ನೋಡಿ ಒಂದು ಸ್ವಲ್ಪ ಆದರೂ ಸ್ಟಾರ್ಟ್ ಮಾಡಿದರೆ ನೋಡೋಣ ಎಷ್ಟಾದರೂ ಬರಲಿ ಅಂತಂದೇಳಿ ಶುರು ಮಾಡಿದ್ದು. ನಾನೇ ಹೇಳಿದೆ ಇವರಿಗೆ ಮಾಡೋಣ ಅಂತ.
ಹ್ಞೂ ಹ್ಞೂ
ಫಸ್ಟು 2 ದಿನ ಒಂದು 4-5 ಒಂದೊಂದೇ ಕೆಜಿ ಸಣ್ಣ ಸಣ್ಣ ಇಷ್ಟಿಷ್ಟೇ ಡೇಕ್ಷದಲ್ಲಿ ಹಾಕ್ಕೊಂಡು ಮಾಡಿದ್ವಿ. ಅದು 2 ಸಲ ಅವ್ರಿಗೆ ಮನ್ಸು ಬರಲಿಲ್ಲ ನಿಲ್ಲಕ್ಕೆ, ಯಾಕಂದರೆ ಒಂದು ಟೈಮ್ನಲ್ಲಿ ಚೆನ್ನಾಗಿ ಬದುಕಿದವರಲ್ಲ, ಅದೊಂದು ಸ್ವಲ್ಪ ಈಗ ಅವ್ರಿಗೆ ಬಂತು.
ಹ್ಞೂ ಓ, ಹಂಗಿದ್ದ. ಹಾಂ ಹಾಂ
ಆದ್ರೂ ನಿಲ್ಲಿಸಿದ್ವಿ.
ಹಾಂ.
ನಾನೇ ಫೋರ್ಸ್ ಮಾಡಿದ್ದು ನಿಲ್ಲು ಅಂತಂದೇಳಿ.
ಹಾಂ,
ಆದರೂ ಅವ್ರಿಗೆ ಒಂಥರ ಇತ್ತು ಒಂದು ಸ್ವಲ್ಪ ದಿನ. ಫಸ್ಟು ನಮಗೆ ಅಂಗಡಿ ಇಟ್ಟ ತಕ್ಷಣ ವ್ಯಾಪಾರ ಆಗಿದ್ದು 750 ಮೊದಲನೇ ದಿನ.
ಮೊದಲನೇ ದಿವಸ. ಹಾಂ
ಅದು ನೋಡಿ ಒಂದು ಸ್ವಲ್ಪ ನಮಗೂ ಆಸೆ ಬಂತು, ಬರ್ಬೋದೇನೋ ಅಂತಂದೇಳಿ ಮಾಡ್ಕೊಂಡ್ವಿ.
ಹಾಂ
ಅದರಲ್ಲಿ 100 ರೂಪಾಯಿ ಆಗಿದ್ದ ದಿನನೂ ಇದಾವೆ, ಒಂದು 100 ರೂಪಾಯಲ್ಲೇ ವ್ಯಾಪಾರ ಆಗಿದ್ದು ಐತಿ.
ಹಾಂ ಹಾಂ.
ಆಮೇಲೆ ನಡೀತು ಸುಮಾರಾಗಿ.
ಈಗ ಎಷ್ಟು ಮಾಡ್ತಾ ಇದ್ದೀರಿ?
ಇವಾಗ 2000 ಅಷ್ಟೇ. ಅಂದರೆ ಮಧ್ಯಾಹ್ನ 11 ಗಂಟೆಗೆ ಕ್ಲೋಸ್ ಮಾಡಿಬಿಡ್ತೀವಿ ನಾವು.
ಬೆಳಿಗ್ಗೆ ಎಷ್ಟು ಗಂಟೆಗೆ ಶುರು ಮಾಡ್ತೀರಿ?
ಬೆಳಗ್ಗೆ 8 ಗಂಟೆ ಆಗ್ತೈತ್ರಿ ನಮ್ದು ಇದೆಲ್ಲ ಕೆಲಸ ಮುಗಿಸ್ಕೊಂಡು.
ಹಾಂ, ಮತ್ತು ಮಧ್ಯಾಹ್ನ ಇಲ್ಲ ಊಟ ಗೀಟ ಎಲ್ಲ ಇಲ್ಲ?
ಇಲ್ಲ ಇಲ್ಲ, ಮಾಡೋದಿಲ್ಲ ರೀ, ಊಟ ಅದು ಮಾಡೋಕ್ಕಾಗೋದಿಲ್ಲ.
ಹಾಂ ಹಾಂ. ವಡ ಮಾಡ್ತಾ ಏ ಮಾಡಿರಿ ಮಾಡಿರಿ ಮಾಡಿರಿ, ನಿಲ್ಲಿಸ್ಬೇಡ್ರಿ, ಮಾಡಿರಿ.
ಹಾಂ ರೀ, ಮಾಡ್ಬೇಕು.
ಹಾಂ, ಓಕೆ.
ಅದು ಅಷ್ಟೇ ಇದು ಆಗ್ತೈತೆ ಅಂತ.
ಹಾಂ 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 ಹಾಂ
ಅಂದರೆ ಭಾಳ ಕಷ್ಟ ನೋಡಿದೀವಲ್ಲ, ಇನ್ನೊಬ್ರ ಹತ್ರ ಎಷ್ಟು ದಿನ ಅಂತ ಕೈ ಚಾಚೋಕೆ ಆಗೋದಿಲ್ಲಲ್ಲ, ಅದಕ್ಕೆ ಇದೊಂದು ಮಾಡೋಣ ಅಂತ ಹಿಂಗೆ ಮಾಡಿದ್ ನಾವು.
ಹಾಂ, ಹೌದು, ಭಾಳ ಒಳ್ಳೆ ಡಿಸಿಷನ್ ಮಾಡಿದಿರಿ. ಆಮೇಲೆ ಲೇಬರು ಇಲ್ಲ, ಬಾಡಿಗೆ ಇಲ್ಲ, ಕರೆಂಟ್ ಬಿಲ್ ಇಲ್ಲ, ಮನೆಯದಷ್ಟೇ.
ಲೇಬರ್ ಇಲ್ಲ, ಬಾಡಿಗೆ ಇಲ್ಲ, ಕರೆಂಟ್ ಬಿಲ್ ಮನೆದೇ ಸಪ್ರೇಟ್ ಅದರಲ್ಲೇ.
ಅದು ಹೇಗೆ? ಹಾಂ ಹಾಂ. ಹಾಗಾಗಿ ಒಂದು 4 ತಾಸು ಕೆಲಸ, ಜೀವನ ನಡೆದೋಗುತ್ತೆ.
ಏನು 4 ತಾಸು. ಆಮೇಲೆ ನಮ್ದು ಆಮೇಲೆ ನಾಳೆದು ಏನೈತಲ್ಲ ಅದು ನಾವೇ ಮಾಡ್ಕೋತೀವಲ್ಲ, ಹಿಂಗಾಗಿ ಬೇರೆಯವ್ರಿಗೆ ಯಾರಿಗೂ ಇದು ಮಾಡ್ಕೊಂಡಿಲ್ಲ.
ಹಾಂ, ಮಾಡಿಕೊಂಡಿಲ್ಲ.
ಇದೆಲ್ಲ ಕೆಲಸ ಮುಗಿಯೋದ್ರೊಳಗೆ 2-3 ಗಂಟೆ ಆಗುತ್ತೆ.
ಹಾಂ
ಮತ್ತೆ ಮನೇದು ನಾವು ಊಟಕ್ಕೆ ಅದಕ್ಕೆ ಮಾಡ್ಕೋಬೇಕಲ್ಲ ವ್ಯವಸ್ಥೆ, ಅದೆಲ್ಲ ಮಾಡ್ಕೊಳೋದ್ರಾಗೆ ಟೈಮ್ ಆಗುತ್ತೆ.
ಹಾಂ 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 ಹಾಂ. ಓಕೆ. ಹಾಂ ಹಾಂ. ಶುರುನಾಗ ಹೆಂಗಿತ್ತು ರೀ?
ಶುರುವಿನಲ್ಲಿ 10 ರೂಪಾಯಿಗೆ 4 ಇಡ್ಲಿ ಸರ್ ನಂದು.
ಹಾಂ
10 ರೂಪಾಯಿಗೆ 4 ಇಡ್ಲಿ, 10 ರೂಪಾಯಿಗೆ 4 ವಡ.
ಅಂತ.
2018ರಲ್ಲಿ 10 ರೂಪಾಯಿಗೆ 4 ಇಡ್ಲಿ, 10 ರೂಪಾಯಿಗೆ 4 ವಡ, 10 ರೂಪಾಯಿಗೆ ಒಂದು ದೋಸೆ,
ಹಾಂ ಹಾಂ.
ಆ ಥರ ಇತ್ತು ಸರ್.
ಓಕೆ.
ಇವಾಗೆಲ್ಲ ಆವಾಗ ಎಣ್ಣೆ 60 ರೂಪಾಯಿ 70 ರೂಪಾಯಿ ಇತ್ತು.
ಹಾಂ
ಈಗ ಎಣ್ಣೆ 100 110 ರೂಪಾಯಿ ಇದೆ.
ಹಾಂ
ಆಮೇಲೆ ಉದ್ದಿನ ಬೇಳೆ ಆವಾಗ ನಮ್ಗೆ 80 ರೂಪಾಯಿಗೆ ಸಿಗ್ತಾ ಇತ್ತು, ಈಗ 180 ಇದೆ.
ಹಾಂ ಹಾಂ.
ಸೊ ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ವಿ ಸರ್ 4 ವರ್ಷದಲ್ಲಿ.
ಮಾಡಿದ್ರಿ. ಹಾಂ ಹಾಂ. ನಮಸ್ತೆ.
ನಾವು ರೆಗ್ಯುಲರ್ ಆಗಿ ಇಲ್ಲಿ ಬರ್ತಾ ಇರ್ತೀವಿ. ನಮಗೆಲ್ಲ ಇಲ್ಲಿ ಇದು ವಡ ಮತ್ತು ಇಡ್ಲಿ ಅಂದರೆ ತುಂಬ ಇಷ್ಟ. ತುಂಬ ಚೆನ್ನಾಗಿ ಮಾಡ್ತಾರೆ. It's very at low expensive. ಆಮೇಲೆ ತುಂಬ ಚೆನ್ನಾಗಿ ಶುಚಿತ್ವ ಇದೆ, ಆಮೇಲೆ ಕ್ವಾಲಿಟಿ ಇದೆ. They are maintaining the same quality throughout. ಆಮೇಲೆ ನನ್ನ ಮಗ್ಗ ಇಲ್ಲಿದು ದೋಸೆ ಅಂದರೆ ತುಂಬ ಇಷ್ಟ, ಅವ್ನು ದೋಸೆ ಪ್ರಿಫರ್ ಮಾಡ್ತಾನೆ.
ಹ್ಞೂ. ಹೌದು.
So regularly we come and take care.
ಹಾಂ, ಇವತ್ತು ಏನೇನು ತೊಗೊಂಡಿದ್ದೀರಿ ಸರ್ ನೀವು?
ಇವತ್ತು ಅವ್ನು ದೋಸೆ ತೊಗೊಂಡ, ನಾನು ಇಡ್ಲಿ ವಡ ಎರಡು ತೊಗೊಂಡೆ.
ಹಾಂ, ಎಷ್ಟೆಷ್ಟು ತೊಗೊಂಡ್ರಿ?
20 ವಡ, 8 ಇಡ್ಲಿ, 1 ದೋಸೆ.
ಹಾಂ, ಓಕೆ. ಮನೆಯವ್ರದ್ದು ಕಂಪ್ಲೀಟ್ ಟಿಫನ್ ಆಗೋಯ್ತು.
ಟಿಫನ್ ಆಯ್ತು ಸರ್. ನಮ್ಮ ಅಮ್ಮಗೂ ಇದು ತುಂಬ ಇಷ್ಟ.
ಹೌದಾ?
ಹೌದು.
ಹಾಂ.
ಓಕೆ, ಮಕ್ಕಳು ಬಂದಾಗ ಹೆಲ್ಪ್ ಮಾಡ್ತಾರೆ, ಅವ್ರ ಜೊತೆಗೆ ಇರ್ತಾರೆ. ಹ್ಞೂ ಹ್ಞೂ
ಮಾಡ್ತಾರೆ ಅವರು. ಅಷ್ಟು ಇದು ಇದ್ರೂ ನಿಲ್ತಾರೆ. ಅವ್ರ ಅಪ್ಪನೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಕ್ ಬಿಡ್ತಾರೆ ಬೆಳಿಗ್ಗೆ.
ಬಿಡ್ತಾರೆ.
ಇಬ್ರು ನಿಲ್ತಾರೆ, ನಿಂತು ವ್ಯಾಪಾರ ಮಾಡ್ತಾರೆ.
ಹಾಂ, ಓಕೆ.
ಹ್ಮ್.
ನೀವೇನೇನು ಆಗ್ಬೇಕಂತ ಕನ್ಸ್ಕೊಂಡಿದ್ರಿ ಎಲ್ಲ ಮಕ್ಕಳ ಮೇಲೆ ನೋಡ್ತಾ ಇದ್ದೀರಿ ಈಗ.
ಹಾ, ಅಂದ್ರೆ ಇನ್ನು ನಾವು ಅದು ಹಾಕಿಲ್ಲ, ನಂದು ಬೇರೆನೇ ಇತ್ತು.
ಹಾಂ
ನನ್ನ ಮಕ್ಕಳು ಇವಾಗ ಅವ್ರು ಏನಾಗ್ಬೇಕಂತ ಅವ್ರಿಗೆ ಬಿಟ್ಟಿದೀವಿ, ನಾವು ಯಾವುದು ಡಿಸಿಷನ್ ಅವ್ರಿಗೆ ಹೇಳೇ ಇಲ್ಲ.
ಹಾಂ, ನಿಮ್ದೇನಿತ್ತು, ಏನು ಮಾಡಿಸ್ಬೇಕಂತಿತ್ತು?
ನಾನೊಂದು ಟೀಚರ್ ಆಗ್ಬೇಕಾಗಿತ್ತು.
ಯಾರು?
ನಾನು TCH ಸಂಬಂಧ ಹೋಗಿದ್ದೆ ಕೊಪ್ಪಳದಲ್ಲಿ, ಅಲ್ಲಿದೆ ಕೋರ್ಸ್ ಅದು.
ಹಾಂ, ನೀವು. ಹಾಂ, ಓಕೆ.
ಅದು 800 ರೂಪಾಯಿ ನಮಗೆ ಕಟ್ಟಕ್ಕಾಗಲಿಲ್ಲ ಆ ಟೈಮ್ನಲ್ಲಿ.
ಹ್ಞೂ ಹ್ಞೂ
ಅದು ಕೆಲವೊಬ್ರಿಗೆ ಒಂದಿಬ್ಬರಿಗೆ ಕೇಳಿದ್ವಿ, ಅದು ಕೊಡೋಕ್ಕಾಗಲಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ನಾವು ಮತ್ತೆ ಅದನ್ನ ಅಲ್ಲೇ ಬಿಟ್ಬಿಟ್ಟೆ. ಆಮೇಲೆ ಈ ಕಡೆ ಮದುವೆ ಆದ್ಮೇಲೆ
ಬರೀ 850 ರೂಪಾಯಿದಲ್ಲಿ ಒಂದು ನೌಕರಿ ಮಿಸ್ ಆಗಿದೆ ನಿಮಗೆ.
ಅದು ನನ್ನ ಕನಸಿತ್ತು, ಆಗಲಿಲ್ಲ, ಬಿಟ್ಬಿಟ್ವಿ.
ಹಾಂ ಹಾಂ,
ಆಮೇಲೆ ನಮ್ಮ ಮಕ್ಕಳಿಗೆ ಹೇಳ್ಕೊಡೋದ್ರಲ್ಲೇ ಅದರಲ್ಲೇ ನಂದು ಟೈಮ್ ಹೋಗ್ಬಿಡ್ತು.
ಓಕೆ.
ಹ್ಞೂ ಹ್ಞೂ
ಹಾಂ, ಒಳ್ಳೆ ಟೀಚರ್, ಬರೀ ಶಿಕ್ಷಣಕ್ಕೆಲ್ಲ ಇಡೀ ಮನೆಗಾಗಿದ್ದೀರಿ ನೀವು. ಹೆಣ್ಮಕ್ಳು ಗಟ್ಟಿಯಾಗಿ ನಿಂತ್ಕೊಂಡ್ರೆ ಎಲ್ಲದನ್ನು ಗೆಲ್ಬೋದು ಅನ್ನೋದಕ್ಕೆ ನೀವು ನೋಡಿ ಸಾಕ್ಷಿ.
ಅವ್ರು ಲಾರಿ ಇದ್ದಲ್ಲೆಲ್ಲ ಭಾಳ ದಿನ ಹೋಗ್ತಾ ಇದ್ರು ಗಾಡಿ ಮೇಲೆ ಅದೆಲ್ಲ.
ಹ್ಞೂ ಹ್ಞೂ ಹ್ಞೂ
15 ದಿನ ಹಿಂಗೆ ಹೋಗ್ತಾ ಇದ್ರು.
ಹ್ಞೂ ಹ್ಞೂ
ಬೆಂಗಳೂರಿಗೆ ಭಾಳ ಹೋಗ್ತಾ ಇತ್ತು, ಕೇರಳಕ್ಕೆ ಹೋಗ್ತಿತ್ತು ಲಾರಿ. ಅವಾಗೆಲ್ಲ ಬೇಜಾರಾಗ್ತಿತ್ತು ನಿಜ. ಮತ್ತು ಲೈಫು ನಾವು ಮುಂಚೆ ಅನ್ಕೊಂಡೇ ಬಂದಿದ್ವಲ್ಲ ನಮ್ಮ ಮನೆಯಿಂದ, ತವ್ರ ಮನೆಯಿಂದ, ಕಷ್ಟ ಅಂತ ಮತ್ತೆ ತವ್ರ ಮನೆಗೆ ಹೋಗ್ಬಾರ್ದು ಅಂತ,
ಹಾಂ,
ಇಲ್ಲೇ ಅದಕ್ಕೆ ಬಾಳ್ಬೇಕು, ಹೆಂಗಿದ್ರು ನಾವು ಸಾಧಿಸ್ಬೇಕು ಅನ್ನೋದೊಂದು ಇತ್ತು, ಮಾಡ್ಕೊಂಡ್ವಿ.
ಎಷ್ಟು ಜನ ಮಕ್ಕಳು ನೀವು?
ನಾವು 4 ಜನ, ನಮ್ಮ ಅಕ್ಕ ಇಬ್ರು, ನಮ್ಮ ಅಕ್ಕ ಒಬ್ರು, ನಮ್ಮ ಅಣ್ಣಂದ್ರಿಬ್ರು.
ಹಾಂ, ಇಬ್ಬರು. ಏನು ಮಾಡ್ತಿದ್ರು ನಿಮ್ಮ ಅಪ್ಪ ಅಮ್ಮ?
ನಮ್ಮ ಅಪ್ಪ ಶುಗರ್ ಫ್ಯಾಕ್ಟ್ರಿ ಇತ್ತಲ್ಲ ಹೊಸಪೇಟೆ ಹತ್ರ, ಆ ಶುಗರ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾಯಿದ್ರು.
ಹಾಂ ಹಾಂ ಹಾಂ, ಓ,
ಅದು ಲಾಕ್ಡೌನ್ ಆಯ್ತದು ಫ್ಯಾಕ್ಟ್ರಿ ಆದಮೇಲೆ ಅದೇ ಬಂದಿದ್ದ ದುಡ್ಡಿನಲ್ಲಿ ಹೊಲ ತೊಗೊಂಡ್ರು 1 ಎಕರೆ ಅಷ್ಟು, ಅದನ್ನೇ ಮಾಡ್ತಾ ಇದ್ದಾರೆ ಇವಾಗ.
ಹಾಂ, ಹೌದಾ?
ಅವ್ರು ನಮ್ಮಪ್ಪ ತೀರ್ಕೊಂಡು ಇವಾಗ 20 ವರ್ಷ ಆಯ್ತು.
ಅಮ್ಮ ಇದ್ದಾರೆ.
ಅಮ್ಮ ಇದ್ದಾರ, ಅಣ್ಣಂದ್ರಿದ್ದಾರೆ, ಅಕ್ಕ ಇದ್ದಾಳೆ.
ಹಾಂ, ತವ್ರ ಮನೆಗೆ ಅವಾಗ ಅವಾಗ ಹೋಗಿ ಬರ್ತೀರಿ?
ಹೋಗ್ತೀನಿ ಹೋಗ್ತೀನಿ, ಹಂಗೇನಿಲ್ಲ, ನೆನ್ಸ್ಕೊಂಡಾಗ ಹೋಗ್ತೀನಿ.
ಹಾಂ,
ಅವರು ಇಬ್ರು ಕೂಡೆ ಹೋಗಿರ್ತೀವಿ, ಕೂಡೆ ಬಂದಿರ್ತೀವಿ.
ನಿಮ್ಮ ಅಪ್ಪ ಅಮ್ಮಂದು ದೊಡ್ಡ ಅಚೀವ್ಮೆಂಟ್, ನಿಮ್ಮನ್ನೆಲ್ಲ ಚೆನ್ನಾಗಿ ಓದಿಸಿದ್ದಾರೆ.
ಹಾಂ, ಓದಿಸಿದ್ದಾರೆ, ಎಲ್ಲರಿಗೂ ಡಿಗ್ರಿ ಮುಗ್ದಿದೆ.
ಅದ್ಭುತ. ಹಾಂ
ಹಾಂ, ನಮ್ಮ ಅಕ್ಕ ಒಬ್ಬರೇ ಸೆಕೆಂಡ್ ಇಯರ್ ಮುಗಿಸಿರೋದು, ನಮ್ಮ ಅಣ್ಣಂದ್ರೆಲ್ಲ BCom ಮುಗ್ದಿದೆ.
ಹಾಂ, ಹೌದಾ? ಏ ಸೂಪರ್.
ಒಬ್ರು ಇದು
ಏ ಬಾಮ್ಮ ಬಾಮ್ಮ, ಯಾಕಮ್ಮ?
ಫೋಟೋ ಫ್ರೇಮ್ ಅದು ಮಾಡ್ತಾರೆ ಒಬ್ರು ಹೋಲ್ಸೇಲ್ನಲ್ಲಿ, ಇನ್ನೊಬ್ರು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ರು.
ಹಾಂ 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 ಹಾಂ,
ಇವಾಗ ಅದು ಹೊಲ ಅದು ಇದೆ, ಹಾಂ ಬಿಟ್ಟು ಅದೇ ಮಾಡ್ಕೋತಾರೆ.
ಹ್ಞೂ ಹ್ಞೂ.
ನೋಡಿ, ಯಾವುದೇ ಆಗಲಿ ಚಿಕ್ಕದ್ರಿಂದ ಶುರು ಆಗುತ್ತೆ, ಆಮೇಲೆ ದೊಡ್ಡದಾಗಬೇಕು, ಅದೇ ಒಳ್ಳೆ ಬಿಸ್ನೆಸ್.
ಹಂಗಂತಾನೆ ಮಾಡಿದ್ದು. ಒಂದೇ ಸಲ ಎಲ್ಲ ತಂದು ಇಟ್ಕೊಂಡು ಮಾಡೋದಿಲ್ಲ ನಾವು ಇವಾಗಾದ್ರೂ.
ಹಾ
ಅವತ್ತಿನ ದಿನದ ಅವತ್ತೇ ರೇಷನ್ ತಂದ್ಕೊಂತೀವಿ.
ಹಾ
ಮುಂಚೆ ತಂದಿಟ್ರೆ ಅದ್ರದ್ದು ದುಡ್ಡಿಂದು ಗೊತ್ತಾಗೋದಿಲ್ಲ.
ಬೆಲೆ. ಹಾ,
ಆ ನೋವು ಇರ್ಬೇಕದು ದಿನ ದಿನ.
ಯಾವ್ಯಾವ್ದಕ್ಕೆ ಎಣ್ಣಿಗೆ ಎಷ್ಟು,
ಎಷ್ಟು ಎಷ್ಟು ಅದಕ್ಕೆಲ್ಲ ಯಾವಾಗ ಬೇಕು ಅವಾಗಿಂದಾನೇ ತೆಗಿಬೇಕದು.
ಹಾ, ಅದು ತೆಗೆದು ಉಳಿದಿದ್ದು ನಿಮ್ದು.
ಅವತ್ತೇ ತೆಗ್ದು ಉಳ್ದಿದ್ದು ನಾವು ಪಿಗ್ಮಿ ಅವು ಕಟ್ಕೋತೀವಿ.
ಹಾ ಹಾ, ಓಕೆ. ಹಾ, ಒಂದೊಂದ್ಸಲ 15-20 ತೊಗೊಂಡೋಗ್ತಾರೆ ನಿಮ್ಮ ವಡಾನ.
ಹಾಂ, 20 20 15 ಹಿಂಗೆ ಹಾಕ್ಕೊಡ್ತೇನೆ ಅಷ್ಟೇ.
ಹಾ, ನಾನು ನೋಡಿದೆ ಸುಮಾರು ಜನ ಪಾರ್ಸೆಲ್ ಕಟ್ಟಿಸ್ಕೊಂಡೇ ಹೋದ್ರು.
ಹಾಂ, ಹೋಗ್ತಾರೆ. ವಡಾದ ಒಂದು ಸ್ವಲ್ಪ ಚಟ್ನಿ ಚೆನ್ನಾಗಿರುತ್ತೆ ಅಂತಾರೆ.
ಹಾ ಅಂತ. ಹಾ ಹಾ,
ಹಾಂ, ಇಡ್ಲಿ ತೆಗ್ದಿದ್ದೀರಾ ಅಂತ ಕೇಳಿದೆ.
ಏನಂತೆ? ಹಾ, ಓಕೆ.
ಚಟ್ನಿ ಇಡ್ಲಿ ಟೇಸ್ಟ್ ಚಲೋ ಅದ.
ಹಾ,
ಒಂದ್ಸಲ ಬಂದು ಎಲ್ಲರೂ ಟೇಸ್ಟ್ ಮಾಡಿ ಹೋಗ್ಲಿಕ್ಕೆ ಅಡ್ಡಿಲ್ಲ. ಆಮೇಲೆ ನಾವು ಕರೆಗೆ ನಾವು ಹೇಳಂಗಿಲ್ಲ, ಅವ್ರ ಬಂದು ಟೇಸ್ಟ್ ಮಾಡ್ತಾರೆ.
<laughs> ಮಸ್ತ್ ಹೇಳಿದ್ರಲ್ಲ ನೀವು. ಹಾ, ಹಂಗಾರೆ ನೀವು ಯಾವಾಗಿಂದ ಇಲ್ಲಿಗೆ ಬರ್ತೀರಿ?
ನಾವು ಹೆಚ್ಚು ಕಡಿಮೆ ಇಲ್ಲೇ ಒಂದು 3-4 ವರ್ಷ ಆಯ್ತು.
ಹಾ, ಸಣ್ಣ ಬಂಡವಾಳದಾಗ ಒಂದು ಹೋಟೆಲ್ ನಡೆಸಿ.
ಹಾಂ, ಸಣ್ಣ ಬಂಡವಾಳದಾಗ ಸ್ವಂತ ದುಡಿಮೆ ಮಾಡಿ ಅವ್ರೇನು ಇದು ಮಾಡ್ತಾರೆ ರೀ, ಬೆಸ್ಟ್.
ಹಾ ಹಾ, ಬೆಸ್ಟ್ ಅಂತೀರಿ. ಹಾ
ಎಲ್ಲೆಲ್ಲಿಂದ ಬಂದು ತಿನ್ನೋಗ್ತಾರೆ ಇಲ್ಲಿ, ನಾಷ್ಟ ಮಾಡೋಕೆ ಎಲ್ಲೆಲ್ಲಿಂದ ಬಂದು ನಾಷ್ಟ ಮಾಡಿ ಹೋಗ್ತಾರೆ ಇಲ್ಲಿ.
ಹಾ, ಹೌದ್ರಿ.
ಸ್ಪೆಷಲ್ ಪಾರ್ಸಲ್ ಹೋಗ್ತಾರೆ ಮತ್ತೆ.
ಹಾ ಹೌದು, ಪಾರ್ಸಲ್ ಜಾಸ್ತಿ ಹೋಗುತ್ತೆ ನೋಡಿದೆ.
ಪಾರ್ಸಲ್ ಭಾಳ ಇರ್ತದೆ.
ಹ್ಮ್. ಇಷ್ಟು ದೊಡ್ಡ ದೋಸೆ ನಿಮ್ಮಲ್ಲಿ ಬರೀ 20 ರೂಪಾಯಿ.
20, ಅದೇ 20 ಕೊಡಕ್ಕೆ ಅವರು ಕಿಜ್ಗಿಜಿ ಮಾಡ್ತಾರೆ, ಆದ್ರೆ ಹೋಗ್ಲಿ ಬಿಡು ಅಂತ ಸಾಕು ನಮಗೆ ಅಷ್ಟು ಅಷ್ಟು ಸಿಕ್ಕರೆ ಸಾಕು, ಜೀವನ ನಡೆದ್ರೆ ಸಾಕು ಅನ್ನೋದೊಂದೇ
ಹೌದ್ರಿ. ಹಾ, 20 ಕೊಡಕ್ಕೂ ಯೋಚನೆ ಮಾಡ್ತಾರಂತೀರ?
ಯೋಚನೆ ಮಾಡ್ತಾರೆ. ಅಂದರೆ ಏರಿಯಾ ಅಂತದೆಲ್ಲ ಅವರು ಅಷ್ಟೇ ದುಡ್ಕೊಂಡ್ ಬರೋರೇ ಇದ್ದಾರೆ ಎಲ್ಲರೂ, ಹಂಗ ಯಾರು ರಿಚ್ ಆಗಿಲ್ಲ.
ಹಾ ಹಾ, ವಾವ್. ಗೆಳೆಯರೇ, ಇಷ್ಟೊತ್ತು ಕತೆ ಕೇಳ್ತಾ ಇದ್ರಿ ನೋಡಿ. 6 ಗಾಲಿಯ ಗಾಡಿ ನಿಂತು ಹೋಗುತ್ತೆ, 4 ಗಾಲಿಯ ಬದುಕು ಮತ್ತು ನಮ್ಮ ಚಕ್ರ ನಡೀತಾನೆ ಇರಬೇಕಾಗುತ್ತೆ. ಅದಕ್ಕೋಸ್ಕರ ಎಲ್ಲಿ ಕುಗ್ಗಲಿಲ್ಲ ಹಿಗ್ಗಲಿಲ್ಲ, ಶುರು ಮಾಡಿದ್ರು ಒಂದು ಚಿಕ್ಕ ಬಿಸ್ನೆಸ್ಸು. ಇವತ್ತು ಆತ್ಮಸ್ಥೈರ್ಯ ತಂದು ಕೊಟ್ಟಿದೆ, ಒಳ್ಳೆ ಬದುಕು ತಂದು ಕೊಟ್ಟಿದೆ. ಮುಖ್ಯವಾಗಿ ಎಲ್ರಿಗೂ ಅನ್ನ ಹಾಕ ಕಾಲ ಬಂದಿದೆ. ಹಾಗಾಗಿ ಇಬ್ಬರು ದಂಪತಿಗಳು ನೆಮ್ಮದಿಯಾಗಿದ್ದಾರೆ. ಸುಮಾರು ಜನಕ್ಕೆ ನನ್ನನ್ನು ಸೇರಿ ಹೇಳ್ತೀನಿ, ಏನಾದರೂ ನಾವು ಅಂದ್ಕೊಂಡಿದ್ದು ಸಾಧಿಸಲಾದಾಗ, ಆಮೇಲೆ ಲಾಸ್ ಆದಾಗ ಎಲ್ಲೋ ಕುಗ್ಗಿ ಹೋಗ್ಬಿಡ್ತೀವಿ. ಆಮೇಲೆ ಬೀದಿಯಲ್ಲಿ ಬಂದು ಇಂಥ ಸಣ್ಣ ವ್ಯಾಪಾರ ಮಾಡಬೇಕಾದಾಗ ತುಂಬ ದೊಡ್ಡ ಆತ್ಮಸ್ಥೈರ್ಯ ಬೇಕಾಗುತ್ತೆ, ಬಂಡವಾಳಕ್ಕಿಂತ ದುಬಾರಿ ಅದು. ಹಾಗಾಗಿ ಈ ಕತೆ ಧಾರವಾಡದಿಂದ ತಂದಿದ್ದು ನನಗೆ ಖುಷಿ ಕೊಟ್ಟಿದೆ. ಯಾವಾಗಲಾದರೂ ಧಾರವಾಡಕ್ಕೆ ಬಂದಾಗ ಕಿಲ್ಲೆದಾರ್ ಓಣಿ ಅಂತ ಹೇಳ್ತಾರೆ, ಫಿಶ್ ಮಾರ್ಕೆಟ್ ಪಕ್ಕ ಇಲ್ಲೊಂದು ಪುಟ್ಟ ಅಂಗಡಿ ಇದೆ, ಇಡ್ಲಿ ಸೆಂಟರ್ ಅಂತ ಹಾಕಿದ್ದಾರೆ. ದೇವಸ್ಥಾನ ಇದೆ, ಆ ದೇವಸ್ಥಾನ ಕೆಳಗಡೆ ಇರುವಂಥದ್ದು ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಅಂತ ಇದೆ ಗೆಳೆಯರೇ. ನೀವು ಅಲ್ಲಿ ಬಂದು ದೇವರ ಆಶೀರ್ವಾದ ಪಡ್ಕೊಂಡಂಗೂ ಆಗುತ್ತೆ ಮತ್ತು ಇಲ್ಲಿ ಟಿಫನ್ ಮಾಡ್ದಂಗೂ ಆಗುತ್ತೆ. ಒಂದು ಸಲ ಬನ್ನಿ, ಯಾಕೆಂದರೆ ಧಾರವಾಡದಲ್ಲಿ ತುಂಬ ಚೀಪಾಗಿ ಸಿಗುವಂಥ ಸ್ಥಳ. ಆಮೇಲೆ ಮನೆಯಲ್ಲಿ ಮಾಡಿದ್ದಾರೆ ರೀ, 2 ಚಟ್ನಿ ಕೊಡ್ತಾರೆ, ಒಂದು ಪಲ್ಯ ಕೊಡ್ತಾರೆ, ಬರೀ 20 ರೂಪಾಯಿಗೆ ದೋಸೆ ಕೊಡ್ತಾರೆ, 4 ಇಡ್ಲಿ ಕೊಡ್ತಾರೆ 30 ರೂಪಾಯಿಗೆ, 4 ವಡ ಕೊಡ್ತಾರೆ 30 ರೂಪಾಯಿಗೆ. ಹಾಗಾಗಿ ಬನ್ನಿ, ನೀವು ಬಂದರೆ ಇವ್ರ ಬದುಕು ನಡೆಯುತ್ತೆ, ನಿಮ್ಮ ಹೊಟ್ಟೆನೂ ತುಂಬುತ್ತೆ. ಅದಕ್ಕೋಸ್ಕರ ಇನ್ನು ತೊಗೊಂಡು ಬಂದೆ, ಖುಷಿ ಆಯಿತು. ಧಾರವಾಡಕ್ಕೆ ಬಂದಾಗ ಮಿಸ್ ಮಾಡದೆ ಭೇಟಿ ಮಾಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.